ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಜಾಲ ನಮ್ಮದು, ಬಲ ನಿಮ್ಮದು.
Ramoji Film City lights camera celebration, entry to the Ramoji Film City today 7/7/2025. Wow, super, ultimate.
Pause ಮಾಡು.
ಶ್ರೀಶೈಲಂ ಡ್ಯಾಮ್ ಮಾರ್ಗ ಮಧ್ಯದಲ್ಲಿ, ಶ್ರೀಶೈಲಂ ಟು ಹೈದರಾಬಾದ್ ಮಾರ್ಗ ಮಧ್ಯದಲ್ಲಿ ಸುಂದರವಾದ ಡ್ಯಾಮ್ ಪರಿಸರಗಳ ಮಧ್ಯೆ. ಏನು ಘಾಟ್ ಇದು, ಸೂಪರ್. ಸಖತ್ತಾಗಿದೆ.
ಬೋಟಿಂಗ್ ಇದೆ ಕಣ, ಹೋಗ್ತಾ ಇದೆ ಬೋಟು.
ಪೂರ ನಾಲ್ಕು ಗುಡ್ಡದ ಮಧ್ಯೆ ತೆಗ್ದು ಡ್ಯಾಮ್ ಮಾಡ್ಯಾರ. ಎಂಥ ವ್ಯೂ ಅಂದರೆ ಬ್ಯೂಟಿಫುಲ್. ಶ್ರೀಶೈಲ ಹೈದರಾಬಾದ್ ಮಾರ್ಗ ಮಧ್ಯದಲ್ಲಿ ಸುಂದರವಾದ ಡ್ಯಾಮು, ಬ್ಯೂಟಿಫುಲ್ ಆಗಿದೆ.
ಯಾವ ಮಾರಾಯ, ಇವ್ರು ಅಡ್ಡ ಹಾಕೊಂಡು ಹೇಳಲ್ಲ ಇವರು.